<laughs> ಏನು ಬ್ರೋ ಇದು, ಅಯ್ಯಯ್ಯೋ ಶಿವನೇ, ಈ ರೇಂಜ್ಗೆ ಬ್ರೈನ್ ವಾಷಿಂಗು ನಾನಂತೂ ಅಂದ್ಕೊಂಡಿರಲಿಲ್ಲ ಗುರು ಈ ಒಂದು ಮಟ್ಟಿಗೆ ಇಳಿತಾರೆ ತ್ರಿವಿಕ್ರಮು ಅಂತ. ನಿಜವಾಗ್ಲೂ ಗುರು ಈ ಒಂದು ಮಟ್ಟಿಗೆ ಅಸಹಾಯಕರಾಗ್ತಾರ? ಚಾನ್ಸೇ ಇಲ್ಲ ಗುರು. ಪ್ರೋ ಪ್ಲೇಯರು, ಟಾಸ್ಕ್ ಮಾಸ್ಟರು, ಹಾಗೆ ಹೀಗೆ ಅಂತ ಅವನ ಫ್ಯಾನ್ಸ್ಗಳು, ಅವ್ರ PRಗಳು, ಪೇಡ್ ಪೇಜಸ್ಗಳು ಪುಂಗೋದು ನೋಡ್ತಿದ್ರೆ ಒಂದು ಹುಡುಗಿ ಬಗ್ಗೆ ಈ ಒಂದು ಮಟ್ಟಕ್ಕೆ ತಲೆ ಕೆಡಿಸ್ಕೊಂಡು ಕೂತ್ಕೊಂಡಿದ್ದಾನೆ ಅಂತಂದರೆ ಅರ್ಥ ಆಗ್ತಿಲ್ಲ ನನಗೆ. ಇಲ್ಲಿ ಏನಾಗ್ತಿದೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಅವರ ಅಭಿಮಾನಿಗಳು ಅಥವಾ ಅವನ ಫ್ಯಾನ್ ಪೇಜಸ್ಗಳಿರುವಂಥ ಅಡ್ಮಿನ್ಗಳೇ ಹೇಳ್ಬೇಕು ಇವಾಗ. ಒಂದು ಹುಡುಗಿ ಆಟಕ್ಕೆ, ಒಂದು ವಾರದ ಒಂದು ಆಟಕ್ಕೆ, ಅದರಲ್ಲೇ ಒಂದು 2-3 ಟಾಸ್ಕಿಗೆ ನಾವು ಆ ಹುಡುಗಿ ಒಂದು ಇಂಡಿವಿಜುವಲ್ ಆಗಿ ತಗೊಂಡಿರೋಂಥ ಡಿಸಿಷನ್ಗಳಿಗೆ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತಂದರೆ, ಈ ಒಂದು ಮಟ್ಟಿಗೆ ಡಿಸ್ಟರ್ಬ್ ಆಗಿದ್ದಾರೆ ಅಂತಂದರೆ ಏನು ಗುರು ಇದು? ಯಾವ ಫ್ರೆಂಡ್ಶಿಪ್ಪು, ಯಾವ ಬಾಂಡು ಗುರು, ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ಆ ಹುಡುಗಿ ಮೇಲೇ ಒಂದು ರೀತಿಯಲ್ಲಿ ಜೋರು ಮಾಡುವಂಥದ್ದು ಆ್ಯಂಡ್ ಅರ್ಥ ಆಗ್ತಿಲ್ಲ ನನಗೆ. ನೋಡ್ತಾ ಇದ್ರೆ ಅನ್ಕೊತೀನಿ ಪ್ರೋಮೋ ಅಪ್ಲೋಡ್ ಆಗಿದೆ ಆ್ಯಂಡ್ ಅದ್ರ ಬಗ್ಗೆನೇ ಒಂದು ರೀತಿಯಲ್ಲಿ ಸೊ ಅವರಿಬ್ಬರ ಮಧ್ಯೆನೇ ಏನೇನು ನಡೀತಾ ಇದೆ, ಸೊ ಅದ್ರ ಬಗ್ಗೆನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಪ್ರತಿ ಟೈಮಲ್ಲೂ ಕೂಡ ಭವ್ಯ ಅದನ್ನು ಸಾಲ್ವ್ ಮಾಡ್ಕೊಬೇಕು ಅಂತ ಹೋದಾಗೆಲ್ಲನೂ ಒಂದು ರೀತಿಯಲ್ಲಿ ಅವಳಿಗೆ ಅವಮಾನನೇ ಆಗಿದೆ. ಓಕೆ, ನಾನು ಸುಮಾರು ದಿವಸದಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ, ತ್ರಿವಿಕ್ರಮ್ಗೆ ಭವ್ಯ ಅವರು ಯಾವಾಗ ಯಾವಾಗ ಚೆನ್ನಾಗಿ ಆಡ್ತಾರೆ ಸೊ ಟಾಸ್ಕ್ಗಳಲ್ಲಿ ಬಿಗ್ ಬಾಸ್ ಮನೆ ಒಳಗಡೆಗೆ, ಆವಾಗವಾಗ ಮನುಷ್ಯನಿಗೆ ತಡ್ಕೊಳಕ್ಕಾಗೋದಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ತನ್ನ ಒಂದು ಜಲಸು ಅಥವಾ ಒಂದು ಏನು ಹೇಳ್ತೀವಿ ಹೊಟ್ಟೆ ಕಿಚ್ಚನ್ನ ಹೊರಗೆ ಹಾಕೇ ಹಾಕ್ತಾನೆ. ಕೆಲವು ಟೈಮಲ್ಲಿ ಸುಮ್ಮನೆ ಕೈಯಿಂದ ಹೊಡೆದಿರುವಂಥದ್ದು, ಆಮೇಲೆ ತಮಾಷೆ ಕೊಡ್ತೀನಿ ಅನ್ನುವಂಥದ್ದು, ಜೊತೆಗೆ ಎಲ್ಲ ಬೇರೆ ಸ್ಪರ್ಧಿಗಳ ಜೊತೆ ಸೇರಿಕೊಂಡು ಅವಾಗ ಅಲ್ಲಿನ ಗೇಲಿ ಮಾಡುವಂಥದ್ದು, ಸೊ ಆಡ್ಕೊಳ್ಳುವಂಥದ್ದು, ಇದು ನಡೀತಾನೇ ಇದೆ. ಸೊ ಅದನ್ನು ಭವ್ಯ ಅರ್ಥ ಮಾಡ್ಕೊಬೇಕಾಗಿತ್ತು. ಬಟ್ ಕೆಲವು ಟೈಮಲ್ಲಿ ಅರ್ಥ ಆದರೂ ಕೂಡ ಅದೇ ಮತ್ತೆ ತಿರ್ಗಿ ಅದೇ ದಾರಿಗೆ ಹೋಗಿ ಸೊ ಅದೇ ಒಂದು ಗೂಡು ಸೇರ್ಕೊತಿದ್ರು. ಸೊ ಸುದೀಪ್ ಸರ್ ಕೂಡ ಮೊನ್ನೆ ವೀಕೆಂಡಲ್ಲಿ ಹೇಳಿರುವಂಥದ್ದು ಅದೇನೆ, ಪರ್ಟಿಕ್ಯುಲರ್ಲಿ ಅವರಿಬ್ಬರನ್ನ ಹೇಳಿದ್ರು. ಬಟ್ ಇನ್ನೂ ಬುದ್ಧಿ ಕಲ್ತಿಲ್ಲ ಅಂತಂದರೆ ನಿಜವಾಗ್ಲೂ ಒಂದು ರೀತಿಯಲ್ಲಿ ಕಷ್ಟ ಆಗುತ್ತೆ. ಆ್ಯಂಡ್ ಭವ್ಯ ಅಟ್ಲೀಸ್ಟ್ ಈ ವಾರದಿಂದ ಒಂದು ಸ್ಟ್ರಾಟಜಿನೋ ಏನೋ ಒಂದು ಮಾಡ್ಕೊಂಡು ತನ್ನ ಇಂಡಿವಿಜುವಲ್ ಮಾಡ್ತಾಯಿದ್ರೆ ಅಗೇನ್ ತ್ರಿವಿಕ್ರಮ್ ಮತ್ತು ಅದೇ ರಾಗ ಅದೇ ಹಾಡು ಅನ್ನೋ ರೀತಿಯಲ್ಲಿ ಎಮೋಷ್ನಲ್ ಡೈಲಾಗ್ಗಳು ಒಂದು ರೀತಿಯ ಬ್ರೈನ್ ವಾಶ್ ಮಾಡಿ ಇಟ್ಕೊಂಡಿರೋ ರೀತಿಯಲ್ಲಿ ಅನ್ನಿಸ್ತಾ ಇದೆ ನನಗೆ. ತುಂಬ ದೊಡ್ಡ ಸ್ಟೇಟ್ಮೆಂಟ್ ಅನ್ನಿಸಿದ್ರು ಕೂಡ ಆ ಒಂದು ಬ್ರೈನ್ ವಾಶ್ಡ್ ಆಗಿರುವಂಥ ಒಂದು ಭವ್ಯ ಅವರು ಅಂತ ನನಗನ್ನಿಸ್ತಿದೆ. ಬಟ್ ಅದನ್ನು ತಿಳ್ಕೊಳ್ಳಿಕ್ಕೆ ಇಷ್ಟು ದಿನ ಬೇಕಾಯಿತು. ಆ್ಯಂಡ್ ಆದರೂ ಈ ಒಂದು ವಾರ ಈ ರೀತಿಯಲ್ಲಿ ಚೆನ್ನಾಗಿ ಆಡ್ತಿದ್ರೆ ಸೊ ಇಲ್ಲಿ ತ್ರಿವಿಕ್ರಮ್ ಅವರ ಮತ್ತೆ ಒಂದು ಕಾಟ ಶುರುವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರೋಮೋ ಬಗ್ಗೆ ಮಾತಾಡ್ತೀನಿ. ಆ್ಯಂಡ್ ಅಲ್ಲಿ ಫಸ್ಟಿಗೆ ಪ್ರೋಮೋದಲ್ಲಿ ಹೇಳುವಂಥದ್ದು ತ್ರಿವಿಕ್ರಮ್ ಅವರು ಸೊ 105 ದಿನ ಇಲ್ಲದಿರೋವಂಥ ಒಂದು ಫ್ರೆಂಡ್ಶಿಪ್ಪು ಬಾಂಡಿಂಗು ಸೊ ಇನ್ನೊಬ್ಬರ ಜೊತೆ ಸೇರಿಕೊಂಡು ಸೊ ಇನ್ನೊಬ್ಬನ್ನ ಒಂದು ಆಚೆ ಇಡ್ತೀಯಾ ಅಂತಂದರೆ ನನ್ನನ್ನೇ ಆಚೆ ಇಡ್ತೀಯಾ ಅನ್ನೋ ರೇಂಜಿಗೆ ಅವರು ಹೇಳುವಂಥದ್ದು. ಅಂದರೆ ಮೋಕ್ಷಿತ ಜೊತೆಗೆ ಇಲ್ದಿರುವಂಥ ಬಾಂಡಿಂಗ್ನ ಸೊ ಅಲ್ಲಿ ತಂದು ಸೊ ಇವಾಗ ನನ್ನನ್ನೇ ಆಚೆ ಇಡ್ತಿದ್ಯಾ ಅನ್ನೋ ಒಂದು ಮಟ್ಟಕ್ಕೆ ಒಂದು ಮಾತುಗಳನ್ನ ಆಡ್ತಿದ್ದಾರೆ ಅಲ್ಲಿ. ಅರ್ಥ ಆಗಲಿಲ್ಲ ಗುರು ನನಗೆ. ಇವರು ಈ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ ಅಂದರೆ 105 ದಿನ ನನ್ನ ಜೊತೆ ಫ್ರೆಂಡ್ಶಿಪ್ ಇಟ್ಕೊಂಡು ಸೊ ಇವಾಗ ನನ್ನನ್ನೇ ಆಚೆ ಇಟ್ಟು ಇನ್ನೊಬ್ಬರ ಜೊತೆ ಸೇರ್ಕೊಂಡು ಆಡ್ತಿದ್ಯಾ ಅಂತ ಹೇಳ್ತಾರೆ. ಆದರೆ ನಾನು ಹೇಳುವಂಥದ್ದು ಇದೇ ತ್ರಿವಿಕ್ರಮ್ ಅವರು ಎಷ್ಟು ಸಾರಿ ನಾಮಿನೇಷನ್ ಅಥವಾ ಒಂದು ಕಳಪೆ ಬೇರೆ ಬೇರೆ ನೆಗೆಟಿವ್ ಇರುವಂಥ ರೀಸನ್ಗಳು ಅಂತ ಬಂದಾಗ ಭವ್ಯ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಗೊತ್ತಿದೆಯಾ? ಹಾಂ, ಎಷ್ಟು ಸಾರಿ ಮಾಡಿದ್ದಾರೆ? ಇದೇ ಒಂದು ವೀಕಲ್ಲಿ ನಾನು ಆಲ್ರೆಡಿ ಪದೇ ಪದೇ ಹೇಳ್ತಾ ಇದ್ದೀನಿ. ಸೊ ಅಂದರೆ ಕಾಂಪಿಟೇಟ್ರು ಕಾಂಪಿಟೇಟ್ರು ಅಂತ ಭವ್ಯ ಹೇಳ್ತಾರೆ. ಅದೇ ಒಂದು ಭವ್ಯ ಸೊ ಮನೆಯಿಂದ ಆಚೆ ಹೋಗಬೇಕು ಅಂತಂದರೆ ಭವ್ಯ ಹೆಸರು ತಗೊತಾರೆ.
ಮನೆಯಿಂದ ಆಚೆ ಹೋಗಬೇಕು ಅಂತಂದ್ರೆ ಇದೇ ವೀಕೆಂಡಲ್ಲಿ ನಾವು ಎಲಿಮಿನೇಷನಲ್ಲಿ ಭವ್ಯ ಹೆಸರು ತೊಗೊಂತಾರೆ ಎಲಿಮಿನೇಟ್ ಆಗಬೇಕು ಅಂತ. ಇದು ಯಾವ ಬಾಂಡಿಂಗ್ ಗುರು ಹಂಗಿದ್ರೆ? 105 ದಿನ ಒಂದು ಫ್ರೆಂಡ್ಶಿಪ್ದು ಅಲ್ಲಿ ಬರಲಿಲ್ವ ನಿಮಗೆ? ಕಾಂಪಿಟೇಟರ್ ಅಂತ ಹೇಳ್ತೀರಾ, ಫೈನಲ್ವರೆಗೂ ತೊಗೊಂಡೋಗ್ಬೇಕು ಅನ್ನೋ ಒಂದು ಇದು ಇಲ್ವಾ ನಿಮಗೆ? ಹಾಂ, ಇದೇ ನಾವು ನಿಮ್ಮದು ಅಂದರೆ ಹೊಡಿತೀರಲ್ಲ ಎಮೋಷ್ನಲ್ ಡೈಲಾಗ್ಗಳೆಲ್ಲ ಹೊಡ್ಕೊಂಡು ಕುತ್ಕೊಂತೀರಲ್ಲ, ಯಾವ ಮಟ್ಟಿಗೆ ತನ್ನ ತನ್ನನ್ನು ಕಳ್ಕೊತಿದ್ದಾರೆ ಅಂತಂದರೆ ನಿಜವಾಗ್ಲೂ ಈ ಒಂದು ಮಟ್ಟಿಗೆ ಇಳಿತಾರೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಅವರೇ ಹೇಳ್ತಾರೆ ಎಲ್ಲ ಬಂಡವಾಳಗಳು ಗೊತ್ತಾದ ಮೇಲೆ ಏನು ಮಾಡೋಕ್ಕಾಗಲ್ಲ ಅನ್ನೋ ಮಾತುಗಳು ಹೇಳ್ತಾರೆ. ಬಂಡವಾಳಗಳು ನಿಜವಾಗ್ಲೂ ಬಯಲಾಗ್ತಿರುವಂಥದ್ದು ತ್ರಿವಿಕ್ರಮ್ ನಿಮ್ಮದು, ಅರ್ಥ ಮಾಡ್ಕೊಬೇಕು ಅವ್ರು ನಿಜವಾಗ್ಲೂ. ಆ್ಯಂಡ್ ಆ ಹುಡುಗಿ ಏನೋ ಒಂದು ಇಂಡಿವಿಜುವಲ್ ಗೇಮ್ ಇವಾಗ ಕಂಫರ್ಟ್ ಝೋನಿಂದ ಆಚೆ ಬಂದು ಚೆನ್ನಾಗಿ ಆಡೋಕ್ಕೆ ಶುರು ಮಾಡಿದಾಗಿಂದ ತಡ್ಕೊಳಕ್ಕಾಗ್ತಾ ಇಲ್ಲ. ಆ್ಯಂಡ್ ಅವರೇ ಹೇಳ್ಕೊಂಡಿದ್ದಾರೆ, ನನ್ನನ್ನು ನನ್ನ ಗೇಮನ್ನು ಅಥವಾ ನನ್ನ ಗೆಲುವನ್ನ ನೀನು ಯಾವತ್ತೂ ಜಲಸ್ ಪಟ್ಟಿಲ್ಲ, ಬಟ್ ಆದರೆ ನಾನು ಕೆಲವು ಟೈಮಲ್ಲಿ ನಿನ್ನ ಒಂದು ಆಟನ ನೋಡಿ ನಾನು ಜಲಸ್ ಪಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಬಟ್ ಅದನ್ನು ಇವಾಗ ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ದಾರೆ ಅವರೇನೆ. ಆ್ಯಂಡ್ ಖಂಡಿತವಾಗ್ಲೂ 110% ಅವ್ರು ಡಿಸ್ಟರ್ಬ್ ಆಗಿದ್ದಾರೆ. ಆ್ಯಂಡ್ ಅಲ್ಲಿ ಕ್ಲಿಯರಾಗಿ ಭವ್ಯ ಹೇಳ್ತಿರುವಂಥದ್ದು, ಇಲ್ಲೇ ಇರೋದನ್ನು ಯಾಕೆ ತಲೆಗೆ ಹಾಕ್ಕೊಂಡು ನೀವೇ ಹಾಳಾಗ್ತಿದ್ರ ಅನ್ನೋ ಒಂದು ಮಟ್ಟಕ್ಕೆ ಹೇಳ್ತಿದ್ದಾರೆ. ಬಟ್ ಆ ಒಂದು ಹುಡುಗಿ ಒಂದು ಸ್ಟೇಟ್ಮೆಂಟ್ ಮಾಡೋಂಗಿಲ್ಲ ಗುರು ತ್ರಿವಿಕ್ರಮ್ ವಿರುದ್ಧ, ನೀನೇ ನನಗೆ ಹೇಳೋದು ಇಷ್ಟೊಂದು ಪುಂಗು ಅವಶ್ಯಕತೆ ಇಲ್ಲ ಅಂತೆ. ಅಲ್ಲ ರೀ, ಆ ಒಂದು ಮಟ್ಟಿಗೆ ಆ ಹುಡುಗಿಗೆ ಬ್ರೈನ್ ವಾಶ್ ಮಾಡಿ ಅನ್ನೋ ರೀತಿ, ಬ್ರೈನ್ ವಾಶ್ ಅಂತಂದರೆ ಇಲ್ಲೇ ಇರೋದನ್ನೆಲ್ಲನೂ ಹೇಳ್ಕೊಂಡು ಒಳ್ಳೆ ರೀತಿ ಹೇಳಿದಿರ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಕೆಲವು ಟೈಮಲ್ಲಿ ಒಳ್ಳೇದು ಹೇಳಿದ್ದೀರಾ. ನಂದು ಅದೇ ಒಂದು ಡೈಲಾಗ್ ಇದೆ, ಏನು ಗೊತ್ತಾ, ಪಕ್ಕದಲ್ಲಿರೋರು ಬೆಳಿಬೇಕು, ನಮ್ಮ ಲೆವೆಲ್ಗಿಂತ ಸ್ವಲ್ಪ ಕೆಳಗಡೆನೇ ಬೆಳಿಬೇಕು ಹೊರತು ನಮಗಿಂತ ಮೇಲೆ ಬೆಳೆಯೋಕ್ಕೆ ಬಿಡಬಾರ್ದು, ಬಿಡಲ್ಲ ಅನ್ನೋ ಒಂದು ಕ್ಯಾರೆಕ್ಟರ್ ಇರುತ್ತೆ ಕೆಲವ್ರದ್ದು. ಅದರಲ್ಲಿ ತ್ರಿವಿಕ್ರಮ್ದು ಅದೇ ಕ್ಯಾರೆಕ್ಟರ್. ಭವ್ಯ ಚೆನ್ನಾಗಿ ಆಡಲಿ, ಎಷ್ಟು ಬೇಕಾದ್ರೂ ಆಡಲಿ, ಆದರೆ ನನಗಿಂತ ಒಂದು ಮಟ್ಟಕ್ಕೆ ಕೆಳಗಡೆನೇ ಇರಲಿ ಹೊರತು ನನಗಿಂತ ಮೇಲೆ ಆಡಬಾರ್ದು ಅನ್ನೋ ಒಂದು ಕ್ಯಾರೆಕ್ಟ್ರು. ಸೊ ಇದು ಎಲ್ಲೋ ಖಂಡಿತವಾಗ್ಲೂ ಅವರ ಒಂದು ಗೆಲುವಿಗೆ ಒಂದು ಮುಳ್ಳಾಗುತ್ತೆ ಅಂತ ನನಗನ್ಸುತ್ತೆ. ಈ ಥರ ಕ್ಯಾರೆಕ್ಟರ್ಗಳು ಬಿಗ್ ಬಾಸ್ ವಿನ್ ಆಗುವಂಥದ್ದು ಎಲ್ಲ ನನಗೆ ಸರಿ ಅಂತ ಅನ್ನಿಸ್ತಾ ಇಲ್ಲ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಕೂಡ ನೋಡಿದ್ರಿ ನೀವು, ಬೀಪ್ ಸೌಂಡ್ ಹಾಕೋ ಒಂದು ಮಟ್ಟಿಗೆ ಒಂದು ಮಾತುಗಳು ಆಡ್ತಾರೆ ಅಂತಂದರೆ ಭವ್ಯ ವಿರುದ್ಧ. ಎಲ್ಲೋಯ್ತು ಗುರು 105 ದಿನದ ಫ್ರೆಂಡ್ಶಿಪ್ಪು ಬಾಂಡಿಂಗು, ಅದೇನಾ ಅಷ್ಟೇನಾ? ಅಷ್ಟೊಂದು ಕಾಳಜಿ ಪ್ರೀತಿ ಏನಾದರೂ ಇದ್ದರೆ ಸೊ ಯಾರಾದರೂ ಗೆಲ್ಲಿ ಇಬ್ಬರು ಸೇರ್ಕೊಂಡು ಹೋಗೋಣ ಅನ್ನೋ ರೀತಿಯಲ್ಲಿ ಇರಬೇಕು. ಒಂದು ಟಾಸ್ಕಿಂದ ಆಚೆ ಇಟ್ಟಿದ್ದಕ್ಕೆ ಈ ಒಂದು ಮಟ್ಟಿಗೆ. ಆ್ಯಂಡ್ ಎರಡು ಟಾಸ್ಕ್ ಆದಮೇಲೆ ಭವ್ಯನೇ ಹೋಗಿ ಕೇಳ್ತಾರೆ ಯಾಕೆ ಬೇಜಾರಾಗಿದ್ದೀರ ಅಂತೆಲ್ಲ ನಿನ್ನೆ ಒಂದು ಎಪಿಸೋಡಲ್ಲಿ. ಅದಾದಮೇಲೆ ಒಂದು ಟಾಸ್ಕಲ್ಲಿ ಚಾನ್ಸ್ ಕೊಡ್ತಾರೆ. ಚಾನ್ಸ್ ಕೊಟ್ಟಾಗಲೂ ಕೂಡ ಕೊಟ್ಟಂಥ ರೀಸನ್ನ ಇಟ್ಕೊಂಡು ಟಾಸ್ಕ್ ಮುಂಚೆನೇ ಟಾಸ್ಕ್ ಮಧ್ಯದಲ್ಲೇ ಕಿತ್ತಾಟ ಶುರು, ನೀನು ಆ ರೀಸನ್ ಕೊಟ್ಟೆ ಈ ರೀಸನ್ ಕೊಟ್ಟೆ. ಅಟ್ಲೀಸ್ಟ್ ಅವ್ರು ನಿಮ್ಮ ಗೋಲನ್ನು ನೋಡಿಕೊಂಡು ಒಂದು ಟಾಸ್ಕಲ್ಲಿ ಚಾನ್ಸ್ ಕೊಟ್ಟಿದ್ದಾಳೆ. ಆ್ಯಂಡ್ ಆ ಟಾಸ್ಕಲ್ಲಿ ಒಂದು ಫೌಲ್ ಆದಾಗ ನೀವು ಅದನ್ನು ರೂಲ್ಸ್ ನೋಡಿಕೊಂಡು ಸ್ಟಾರ್ಟಿಂಗಿಂದ ಇದು ಮಾಡಬೇಕಾಗಿತ್ತೆ ಹೊರತು, ಸೊ ಅವಳೊಂದು ಹೇಳಿದ್ಲು ಫೌಲ್ ಆಯಿತು ಅಂತ ಹೇಳಿದ್ಲು. ಆ್ಯಂಡ್ ಅದಾದಮೇಲೂ ಕೂಡ ಯಾವ ಮಟ್ಟಿಗೆ ಒಂದು ರೀತಿಯಲ್ಲಿ ಆ ಹುಡುಗಿನ ಕಾಡಿದ್ರು ಅಂತಂದರೆ ನಿಜವಾಗ್ಲೂ ಆ ಒಂದು ಮಟ್ಟಿಗೆಲ್ಲ ಹೊಟ್ಟೆ ಕಿಚ್ಚು ಕಾಟ ಕೊಡುವಂಥದ್ದು ಸರಿಯಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಇಲ್ಲಿ ಭವ್ಯ ಕ್ಲಿಯರಾಗಿ ಕೇಳ್ತಾರೆ, ಸೊ ನಿಮ್ಮ ಫ್ರೆಂಡ್ಶಿಪ್ನ ನಾನು ಎಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ ಅಂತ. ಆ್ಯಂಡ್ ಗೊತ್ತಿಲ್ಲ ಏನೇನಾಗುತ್ತೋ ಏನೋ ಅಂತ. ಬಟ್ ಸೊ ತ್ರಿವಿಕ್ರಮ್ ಹೇಳುವಂಥದ್ದು, ಸೊ ನೀನು ಫಸ್ಟ್ ಡೇ ಇದ್ದಂಗೆ ಇಲ್ಲಿ ಇವಾಗಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ವೆಲ್ ಪ್ಲೇಡ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಫಸ್ಟ್ ಡೇ ಇದ್ದಂಗೆ ಇದ್ದರೆ ಆಗೋದಿಲ್ಲ ಮಿಸ್ಟರ್ ತ್ರಿವಿಕ್ರಮ್ ಅವರೇ, ನಿಮ್ಮ ಜೊತೆನೇ ಇದ್ಕೊಂಡು ನೀವು ಕಪ್ ಗೆಲ್ತೀರಾ ಹೊರತು ಸೊ ಅವರಂತೂ ಕಪ್ ಗೆಲ್ಲಲ್ಲ.
ಸೊ ಚೇಂಜಸ್ ಆಗಬೇಕಾಗುತ್ತೆ. ಸುದೀಪ್ ಸರ್ ಪ್ರತಿ ವಾರನೂ ಹೇಳ್ತಿರುವಂಥದ್ದು ಅದೇನೆ. ಬಟ್ ಆ್ಯಕ್ಚುಲಿ ಇದು ಎಂದೂ ಆಗಬೇಕಾಗಿತ್ತು, ಬಟ್ ಇವಾಗ ಆಗ್ತಾ ಇದೆ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡಲ್ಲಿ ಆ ಮೋಕ್ಷಿತ ಆದರೂ ಆಗಿರ್ಬೋದು, ಭವ್ಯ ಆದರೂ ಆಗಿರ್ಬೋದು. ಮೋಕ್ಷಿತ ಬಿಡಿ, ಇವಾಗ ಈ ಒಂದು ವಾರದಲ್ಲಿ ಯಾವ ಒಂದು ಮಟ್ಟಿಗೆ ಟಾಸ್ಕ್ ಆಡ್ತಿದ್ದಾರೆ. ಬಟ್ ಭವ್ಯ ನೋಡಿದ್ರೆ ಯಾವಾಗಿಂದ ಕೂಡ ಟಾಸ್ಕ್ ಆಡ್ಕೊಂಡು ಬಂದಿದ್ದಾರೆ. ಅಲ್ಲಿ ಇಲ್ಲಿ ತಪ್ಪುಗಳಾಗಿದ್ದಾವೆ ಒಪ್ಕೊತೀನಿ, ಬಟ್ ಟಾಸ್ಕ್ ಅಂತ ಬಂದಾಗ ಎಫರ್ಟ್ ಅಂತೂ ಖಂಡಿತವಾಗ್ಲೂ ಹಾಕಿದ್ದಾರೆ. ಕೆಲವು ಕಡೆಗೆ ತಪ್ಪಿದ್ರೂ ಕೂಡ ಅದನ್ನು ಸರಿ ಅಂತ ವಾದ ಮಾಡಿದ್ದಾರೆ, ಅದನ್ನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಎಫರ್ಟ್ ಅಂತೂ ಖಂಡಿತವಾಗ್ಲೂ ಹಾಕಿದ್ದಾರೆ, ಅದನ್ನು ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ತಪ್ಪುಗಳು ಏನಕ್ಕಾಯಿತು, ಎತ್ತಾಯಿತು, ಅದು ಬೇರೆ ವಿಷಯ. ಬಟ್ ಅವ್ರು ಎಫರ್ಟೇ ಹಾಕಿಲ್ಲ, ಅವ್ರು ಏನೂ ಮಾಡೇ ಇಲ್ಲ ಅನ್ನೋದು ಕೂಡ ತಪ್ಪಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಒಂದು ವಾರದಲ್ಲಿ ಸ್ಟಾರ್ಟಿಂಗಿಂದ ಕೂಡ ನೋಡಿದ್ರೆ, ಸೊ ಮೋಕ್ಷಿತಾ ಆ್ಯಂಡ್ ಭವ್ಯ ಇಬ್ಬರು ಕೂಡ ಒಂದು ರೀತಿಯಿಂದ ಚೆನ್ನಾಗಿ ಆಡ್ತಿದ್ದಾರೆ. ಅದನ್ನು ನಿಮಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಸೊ ಅದನ್ನು ಒಪ್ಕೊಂಡು ಸ್ವೀಕಾರ ಮಾಡಿಕೊಂಡು ಸೊ ಅದನ್ನು ಮುಂದೆ ಹೋಗಬೇಕೇ ಹೊರತು, ಚಾನ್ಸ್ ಸಿಕ್ಕಾಗ ಆಡಬೇಕೇ ಹೊರತು, ಸೊ ಇವಾಗ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಹೇಳಿ ಸೊ ಅವ್ರ ಮೇಲೆ ಹೊಟ್ಟೆ ಕಿಚ್ಚು ಪಡ್ಕೊಂಡು ಸುಖ ಸುಮ್ಮನೆ ಅವ್ರಿಗೆ ಒಂದು ರೀತಿಯಲ್ಲಿ ಬ್ರೈನ್ ವಾಶ್ ಮಾಡಿಕೊಂಡು ಆ್ಯಂಡ್ ಅವ್ರ ಆಟನ ಡಿಸ್ಟರ್ಬ್ ಮಾಡುವಂಥದ್ದು ಸರಿ ಅಲ್ಲ ಅಂತ ನನಗನ್ಸುತ್ತೆ. Because of ಅದು ಎವಿಡೆಂಟಾಗಿ ಕಾಣಿಸ್ತಾ ಇದೆ. ಯಾವ ಒಂದು ಮಟ್ಟಿಗೆ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತಂದರೆ, ಅವ್ರ ಬಗ್ಗೆ ಹೋಗಿ ರಜತ್ ಹತ್ರ ಮಾತಾಡುವಂಥದ್ದು, ಇನ್ನೊಬ್ರ ಹತ್ರ ಮಾತಾಡುವಂಥದ್ದು, ಅವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು. ಅಲ್ಲ ರೀ, 105 ದಿನ ಫ್ರೆಂಡ್ಶಿಪ್ಪು ಅಂತ ಹೇಳ್ತೀರಾ, ಅಷ್ಟು ಖುಷಿಯಾಗಿರ್ತೀರಾ, ಆ ಹುಡುಗಿ ಬಗ್ಗೆ ಅಷ್ಟೊಂದು ಕಾಳಜಿ ತೋರಿಸಿ ಸ್ಟಾರ್ಟಿಂಗಿಂದನೂ ಚೆನ್ನಾಗಾಗಬೇಕು, ಚೆನ್ನಾಗಿ ಆಡಬೇಕು ಭವ್ಯ ಹಾಗೆ ಹೀಗೆ ಅಂತೆಲ್ಲ ಹೇಳ್ತೀರಾ. ಇವಾಗ ಹುಡುಗಿ ಇಂಡಿವಿಜುವಲ್ ಆಗಿ ಆಡ್ತಾ ಇದ್ರೆ ಸೊ ಯಾಕೆ ನಿಮ್ಗೆ ಅಷ್ಟೊಂದು ಉರಿ? ಜಸ್ಟ್ ಒಂದು ಟಾಸ್ಕಿಂದ ಒಂದು ಹೆಸರು ತಗೊಳ್ಳಿಲ್ಲ ಅನ್ನೋದಕ್ಕೋಸ್ಕರನ, ಏನು ಮೋಕ್ಷದ ಹೆಸರು ತೊಗೊಂಡ್ರು ಅನ್ನೋದಕ್ಕೋಸ್ಕರನ? ಆ್ಯಂಡ್ ಮೂರನೇ ಟಾಸ್ಕಲ್ಲಿ ನಿಮ್ಗೆ ಚಾನ್ಸ್ ಕೊಟ್ಟಿಳಲ್ಲ, ಅದರಲ್ಲೂ ಕೂಡ ಒಂದು ರೀತಿಯಲ್ಲಿ ಅವಳಿಗೆ ಬೈಯೋ ರೀತಿಯಲ್ಲಿ ಮಾತಾಡ್ತೀರಾ ಅಂತಂದರೆ ಏನು ಗುರು ಇದು? ನನಗೆ ನಿಜವಾಗ್ಲೂ ಸಖತ್ ಶಾಕಿಂಗ್ ಅನ್ನಿಸ್ತಾ ಇದೆ. ಆ್ಯಂಡ್ ಈ ಒಂದು ಏನು ನಡೀತಿದೆ ಈ ವೀಕು, ಈ ವೀಕಿಂದ ಹಿಂದೆನೇ ವಾರ ವೀಕೆಂಡ್ವರೆಗೂ ಕೂಡ ತ್ರಿವಿಕ್ರಮ್ ಬರ್ತಾರೆ ಅಂದ್ಕೊಂಡಿದ್ದೆ ನಾನು ಒಂದು ಟಾಪ್ 3 ಅಥವಾ ಇದ್ರ ಗಂಟ. ಬಟ್ ಈ ರೀತಿಯಲ್ಲಿ ಕ್ಯಾರೆಕ್ಟರ್ನ ಅವ್ರು ಪೋರ್ಟ್ರೇ ಮಾಡ್ತಿರೋದು ನೋಡಿದ್ರೆ ಸೊ ಬಿಗ್ ಬಾಸ್ ಕಪ್ ಗೆಲ್ಲೋದಕ್ಕೆ ಅರ್ಹತೆ ಇಲ್ಲ ಅಂತ ನನಗನ್ಸುತ್ತೆ. ಈ ಒಂದು ಮಟ್ಟಕ್ಕೆ ಜಲಸು, ಹೊಟ್ಟೆ ಕಿಚ್ಚು, ನೋ ಚಾನ್ಸೇ ಇಲ್ಲ. ಇಂಥವ್ರು ನನ್ನ ಪ್ರಕಾರ ಗೆಲ್ಲುವಂಥದ್ದು ಸರಿಯಲ್ಲ ಅಂತ ನನಗೆ ಇವಾಗ ಅನಿಸ್ತಾ ಇದೆ. ಬಟ್ ಭವ್ಯ ಕಡೆಯಿಂದ ತಪ್ಪಾದರೂ ಆಗಿರೋದು ಏನು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಆ್ಯಂಡ್ ಫ್ರೆಂಡ್ಶಿಪ್ ಏನಾದರೂ ಯೂಸ್ ಮಾಡ್ಕೊಂಡಿದ್ದಾರಾ? ಪ್ರತಿ ಟೈಮಲ್ಲೂ ಕೂಡ ಏನಾದರೂ ಜಗಳ ಆದಾಗ ಹೋಗಿ ಅಲ್ಲಿ ಸಾರಿ ಅಥವಾ ಒಂದು ಸಮಾಧಾನ ಮಾಡುವಂಥದ್ದೇನೇ ಭವ್ಯ ನನ್ನ ಪ್ರಕಾರ. ಅರ್ಥ ಆಗ್ತಿಲ್ಲಪ್ಪ, ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ ಅಂತ. ಬಟ್ ನನ್ನ ಅನಿಸಿಕೆನ ಹಂಚ್ಕೊಂಡಿದ್ದೀನಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ.